ಕರ್ನಾಟಕ ಪ್ರದೇಶ ಬಂಜಾರ ಸೇವಾ ಸಂಘ ಬೆಂಗಳೂರು. ನಮ್ಮ ಪತ್ರಿಕಾ ಮಾಧ್ಯಮ ಬಂಧುಗಳಿಗೆ ಮೊದಲನೇದಾಗಿ ನಾನು ಅವರಿಗೆ ಸ್ವಾಗತವನ್ನು ವಹಿಸ್ತಾ, ತಮ್ಮೆಲ್ಲರಿಗೂ ಈ ಒಂದು ನಾಡಿನ ಏನು ನಡೀತಾ ಇದೆ ಎಲ್ಲ ವಿದ್ಯಮಾನಗಳನ್ನು ತಾವು ಪ್ರಚುರಪಡಿಸ್ತಾ ಇದ್ದೀರಿ. ಮಾಧ್ಯಮ ಬಂಧುಗಳಿಗೆ ನಾವು ಸಂಘದ ಪರವಾಗಿ ನಮ್ಮ ಅಧ್ಯಕ್ಷರಾಗಿರ್ತಕ್ಕಂಥ ಎನ್.ಆರ್. ನಾಯಕರು, ಖ್ಯಾತ ವಕೀಲರವರು, ಹಾಗೆ ನಮ್ಮ ಹಿರಿಯ ಉಪಾಧ್ಯಕ್ಷರಾಗಿರ್ತಕ್ಕಂಥ ಎಸ್. ರಾಮದಾಸ್ ನಾಯಕರವರು, ನನ್ನ ಹೆಸರು ಎಚ್.ಬಿ. ಸಿದ್ಯಾನಾಯಕ್ ಅಂತ, ನಾನು ಪ್ರಧಾನ ಕಾರ್ಯದರ್ಶಿಯಾಗಿ ಕೆಲಸ ಮಾಡ್ತಾ ಇದ್ದೇನೆ. ಇವತ್ತೊಂದು ದಿವಸ ನಾವು ಕರೆದ ಈ ಪತ್ರಿಕಾಗೋಷ್ಠಿಯ ಉದ್ದೇಶ ತಮಗೆಲ್ಲ ತಿಳಿದಿದೆ. ತಾವು ದಿನನಿತ್ಯ ತಮ್ಮ ಪತ್ರಿಕೆಗಳಲ್ಲಿ ನೀವು ಪ್ರಚುರ ಮಾಡ್ತಾ ಇದ್ದೀರಿ, ಬಹಳ ಸಂತೋಷ. ಈ ಒಂದು ಸಮಾಜದ ಒಂದು ನಮ್ಮ ಬೇಡಿಕೆಗಳು ಮತ್ತು ನಮ್ಮ ಏನು ಕುಂದುಕೊರತೆಗಳಿದೆ ಅದನ್ನು ಪತ್ರಿಕಾಗೋಷ್ಠಿಯ ಮೂಲಕ ನಾವು ವ್ಯಕ್ತಪಡಿಸಲಿಕ್ಕೋಸ್ಕರ ಇವತ್ತೊಂದು ದಿವಸ ಇವತ್ತು ಪತ್ರಿಕಾಗೋಷ್ಠಿ ಕರೆದಿದ್ದೇವೆ. ತಮಗೆಲ್ಲರಿಗೂ ನಾನು ಅಭಿನಂದನೆಯನ್ನು ಸಲ್ಲಿಸ್ತೇನೆ. ನಾವು ನಮ್ಮ ಸಮಾಜ ಏನು ಅಂತ ತಮಗೆ ಗೊತ್ತಿದೆ. ರಾಜ್ಯದಲ್ಲಿ ಕಾಡು ಮೇಡುಗಳಲ್ಲಿ, ಗುಡ್ಡಗಾಡುಗಳಲ್ಲಿ ಕೂಲಿ ಕಾರ್ಮಿಕರಾಗಿ ಕೆಲಸ ಮಾಡ್ತಕ್ಕಂಥದ್ದು ತಮಗೆಲ್ಲ ತಿಳಿದಿದೆ. ನಾವು ರಾಜ್ಯದಲ್ಲಿ ಈಗ ಇರ್ತಕ್ಕಂಥ ಜನಸಂಖ್ಯೆ ನಾವು ನೋಡಿದ ಹಾಗೆ ಸುಮಾರು 40ರಿಂದ 45 ಲಕ್ಷ ಮೇಲ್ಪಟ್ಟು ಇರ್ತಕ್ಕಂಥ ಈ ಸಮಾಜ. ಈ ಸಮಾಜ ಬಂಜಾರ, ಲಂಬಾಣಿ ಅಂತಕ್ಕಂಥ ಪದವನ್ನೇ ಹೆಚ್ಚಿಗೆ ಉಚ್ಚರಿಸ್ತಾರೆ. ಇಡೀ ರಾಜ್ಯ ಅಲ್ಲ, ಇಡೀ ವಿಶ್ವದಲ್ಲೇ ಇದೆ. ಅಂಥ ಒಂದು ಸಂದರ್ಭದಲ್ಲಿ ನಾವು ಇವತ್ತಿನ ದಿವಸ ಈ ಮೀಸಲಾತಿಯನ್ನು ಪದ ಏನು ಬಂತು, ಒಳ ಮೀಸಲಾತಿ, ಆವತ್ತಿಂದ ನಾವು ಬಹಳಷ್ಟು ಹೋರಾಟಗಳನ್ನ ಮಾಡ್ಕೊಂಡು ಬರ್ತಾ ಇದ್ದೇವೆ. ತಮಗೆಲ್ಲ ಗೊತ್ತಿರೋ ವಿಚಾರ. ಸರ್ಕಾರ ನಮಗೆ ನಮ್ಮ ಮನವಿಗಳನ್ನು ಸ್ವೀಕರಿಸಿ.
ಈ ಜಜ್ಮೆಂಟು ಸರ್ವೋಚ್ಚ ನ್ಯಾಯಾಲಯ ಪಾಸ್ ಮಾಡಿದ್ದರ ಮೇರೆಗೆ ದತ್ತಾಂಶ ಸಲುವಾಗಿ ಮಾನ್ಯ ಶ್ರೀ ನಮ್ಮ ಉಚ್ಚ ನ್ಯಾಯಾಲಯದ ನ್ಯಾಯಮೂರ್ತಿಗಳಾದ ಅವ್ರನ್ನ ನೇಮಕ ಮಾಡಿ ಒಂದು ಆಯೋಗವನ್ನು ರಚನೆ ಮಾಡಿದ್ದಾರೆ. ಈಗೇನಾಗಿದೆ, ಆಯೋಗದವರು ಮಾಡೋಕ್ಕೆ ಸಾಧ್ಯ ಆಗಲಿಲ್ಲ. ಅವರಿಗೆ ಕೊಟ್ಟದ್ದು 2 ತಿಂಗಳಲ್ಲಿ ತಾವು ವರದಿ ನೀಡಬೇಕು ಅಂತ. ಮಧ್ಯಂತರ ಏನು ಮಾಡಿದ್ರು ಅವರು, ಸಮೀಕ್ಷೆ ಮಾಡಬೇಕಾದ್ರೆ ಭಾಳ ಕಷ್ಟ ಆಗುತ್ತೆ, 101 ಜಾತಿಗಳದ್ದು ಸಮೀಕ್ಷೆ ಆಗಬೇಕಾಗಿದೆ. ಆ ಕಾರಣದಿಂದ ಸಮೀಕ್ಷೆ ಮಾಡಲು ನನಗೆ ತಾವು ಸಹಾಯ ಮಾಡಿದರೆ ಮಾತ್ರ ನಾನು ಮುಂದುವರಿಸ್ಬೋದು ಅಂದರು. ಅದರ ಪ್ರಕಾರ 54,000 ಟೀಚರ್ಗಳನ್ನ ನೇಮಕ ಮಾಡಿ ಆಮೇಲೆ ಆಶಾ ಕಾರ್ಯಕರ್ತೆಯರನ್ನು ಕೂಡ ನೇಮಕ ಮಾಡಿ ಇದನ್ನು ಸಮೀಕ್ಷೆ, ಎಲ್ಲ ಜಾತಿಗಳ ಸಮೀಕ್ಷೆ ಮಾಡಬೇಕು, 101 ಜಾತಿ ಅಂತ ಹೇಳಿ ಇದನ್ನು ನೋಟಿಫಿಕೇಶನ್ ಆಯಿತು, ಬಿಟ್ಟರು ಬಂದರು. ಈಗ ನಾನು ಹಳ್ಳಿಯವನು, 50 ವರ್ಷ ಆಯಿತು ನಾನು ಇಲ್ಲಿ ಬಂದು. ನಾ ಹಳ್ಳಿನಲ್ಲಿ ನಮ್ದು ಯಾವುದೂ ಕಾರ್ಡು ಇಲ್ಲ, ಏನೂ ಇಲ್ಲ. ಅವಾಗ ಇಲ್ಲಿ ಬೆಂಗಳೂರಲ್ಲಿ ನಾವು 5 ಲಕ್ಷ ಜನ ಇದ್ದೀವಿ. ಯಾಕೆ ಅಂದರೆ, ಹೇಗೆ 5 ಲಕ್ಷ ಇದ್ದೀವಿ ಅಂದರೆ, ಎಲ್ಲರೂ ನೌಕರಿಗೆ ಬಂದವರು, ರಿಟೈರ್ಡ್ ಆದವರು ಎಲ್ಲರೂ ಇಲ್ಲೇ ಮನೆ ಕಟ್ಕೊಂಡು ಎಲ್ಲರೂ ಇಲ್ಲೇ ಇದ್ದೀವಿ. ಈಗ ನಮ್ಮ ಜನಸಂಖ್ಯೆ ಯಾವ ಆಧಾರದಿಂದ ತಗೋತಾರೆ ಈ ಬೆಂಗಳೂರಲ್ಲಿ? ಈಗ ನಾನು ಬಸವನಗುಡಿ ತ್ಯಾಗರಾಜ ನಗರದಲ್ಲಿ ಇದ್ದೀನಿ. ಇವರು ಮುಂದೆ ಇದು ರಘುವನಹಳ್ಳಿನಲ್ಲಿ ಇವರಿದ್ದಾರೆ, ಸಾಹೇಬರು ಜ್ಞಾನ ಭಾರತಿನಲ್ಲಿದ್ದಾರೆ. ಸೊ ಹೀಗಾಗಿ ಈ ಇವತ್ತಿನವರೆಗೂ ಒಬ್ಬರನ್ನು ನಮ್ಮನ್ನು ತಗೊಳ್ಳದೇ ಇದ್ದ ಕಾರಣದಿಂದ ನಾವು ಇವತ್ತೇನು ಮಾಡಬೇಕು, 5ನೇ ತಾರೀಕಿನಿಂದ 17ನೇ ತಾರೀಕು ಒಳಗೆ ಸಮೀಕ್ಷೆ ಮುಗಿಸ್ಬೇಕು ಅಂತ ಈ ಕಾರಣ ತಿಳಿಸಿದ ಮೇರೆಗೆ ಯಾವ ರೀತಿ ಆಗತ್ತೆ? ನಿನ್ನೆ ನಮ್ಮೂರಿಗೆ ಫೋನ್ ಮಾಡಿದೆ, ಟೀಚರ್ ಯಾರಾದರೂ ಬಂದಿದ್ರೇನಪ್ಪ, ಫಾರ್ಮ್ ಫಿಲಪ್ ಮಾಡ್ಕೊಂಡು ಹೋದ್ರ, ಸೈನ್ ಮಾಡಿದ್ದೀರಾ?
ನಾವೆಲ್ಲ ಶೋಷಣೆಗೊಳಗಾಗಿದ್ದೀವಿ. ಬ್ರಿಟಿಷರ ಕಾಲದಿಂದಲೂ ಶೋಷಣೆಗೊಳಗಾಗಿದ್ದೀವಿ, ಸುವರ್ಣೀಯರಿಂದಲೂ ನಾವು ಶೋಷಣೆಗೊಳಗಾಗಿದ್ದೀವಿ. 1857 ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಮೊಟ್ಟ ಮೊದಲನೇದಾಗಿ ಯುದ್ಧ ಮಾಡಿ ನಮ್ಮ ಇದಕ್ಕೆ ಭಾರತಕ್ಕೆ ಜಯ ತಂದುಕೊಟ್ಟವರು ನಮ್ಮ ಬಂಜಾರ ಜನಾಂಗದವರೇ. ಅದನ್ನ ತಿಳಿದು ಈ ಬ್ರಿಟಿಷರು 1870ರಲ್ಲಿ ಒಂದು ಟ್ರೈಬಲ್ ಆಕ್ಟ್ ಅಂತ ಹೇಳಿ, ಕ್ರೈಮ್ ಟ್ರೈಬಲ್ ಆಕ್ಟ್ ಅಂತ ಹೇಳ್ಬಿಟ್ಟು ತಂದು ಇವ್ರು ಎಲ್ಲಿ ಸಿಗ್ತಾರೆ ಅಲ್ಲಿ ಅವರಿಗೆ ಅವರು ಸೆರೆಯವನಿಗೆ ಹಾಕಬೇಕು ಅಂತ ಹೇಳಿದಾಗ ದಿಕ್ಕಾಪಾಲಾಗಿ ಎಲ್ಲ ಅರಣ್ಯಗಳಲ್ಲಿ ಸೇರ್ಕೊಂಡ್ರು. ಅರಣ್ಯದಲ್ಲಿ ಸೇರ್ಕೊಂಡು ಅಲ್ಲೆಲ್ಲೆಲ್ಲೆಲ್ಲಿ ತಮ್ಮ ಜೀವನ ಮಾಡಲಿಕ್ಕೆ ಶುರು ಮಾಡಿದ್ರು. ಇದು ನಮ್ಮ ಮೈಸೂರು ಮಹಾರಾಜರಿದ್ರು, ನಾಲ್ವಡಿ ಕೃಷ್ಣರಾಜೇಂದ್ರ ಒಡೆಯರ್. ಅವರ ಮನಸ್ಸಿನಲ್ಲಿ ಏನೋ ಬಂತು, ಪಾಪ ಇವರೆಲ್ಲ ಗುಳೆ ಹೋಗಿ ಆ ಕಡೆ ಈ ಕಡೆ ತಮ್ಮ ಮಕ್ಕಳನ್ನ ಶಿಕ್ಷಣದಿಂದ ವಂಚಿತರಾಗಿ ಮಾಡ್ಕೊಂಡಿದ್ದಾರೆ ಅಂತ ಹೇಳ್ಬಿಟ್ಟು ಅವ್ರಿಗೆ ಒಂದು ಕಡೆ ನೆಲೆಸಲಿಕ್ಕೆ ಬಹಳ ಪ್ರಯತ್ನ ಮಾಡಿದ್ದು. ಮೊಟ್ಟ ಮೊದಲು ಅವ್ರನ್ನ ನಾವು ಸ್ಮರಣೆ ಮಾಡಲೇಬೇಕಾಗುತ್ತೆ. ಆ ಮಹಾರಾಜರು ಎಲ್ಲ ಒಂದು ಕಡೆ ನೆಲೆ ಮಾಡಿಬಿಟ್ಟು ಅವರಿಗೆ ಶಿಕ್ಷಣ ಮತ್ತೆ ಹಾಸ್ಟೆಲ್ ಸೌಲಭ್ಯಗಳನ್ನೆಲ್ಲ ಒದಗಿಸಿಕೊಟ್ರು. ನಂತರ 1950ರಲ್ಲಿ ನಾವು ನಿಜವಾಗ್ಲೂ ನಾವು ನೆನೆಸ್ಕೋಬೇಕು, ನಮ್ಮನ್ನ ದೇವರು ಅಂತ ಅನ್ಕೊಳ್ಸ್ಕೋಬೇಕು. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ತಮ್ಮ ಸಂವಿಧಾನದಲ್ಲಿ ನಮ್ಮನ್ನ ಪರಿಶಿಷ್ಟ ಜಾತಿಯಲ್ಲಿ ಸೇರ್ಲಿಕ್ಕೆ ಅನುವು ಮಾಡಿಕೊಟ್ಟಿದ್ದಕ್ಕೆ ಧನ್ಯವಾದ ನಾವು ಅರ್ಪಿಸಬೇಕು. ಯಾಕಂದ್ರೆ ಇವತ್ತು ನಾವು ಪರಿಶಿಷ್ಟ ಜಾತಿಯಲ್ಲಿ ಸೇರ್ಲಿಲ್ಲ ಅಂದ್ರೆ ನಮ್ಮ ಆರ್ಥಿಕ ಸ್ಥಿತಿ, ಸಾಮಾಜಿಕ ಸ್ಥಿತಿ, ರಾಜಕೀಯ ಸ್ಥಿತಿಯಲ್ಲಿ ನಾವು ಕೊನೆಗೂ ಲೇಬರ್, ಬಾಂಡೆಡ್ ಲೇಬರ್ ಆಗಿನೇ ಜೀವನ ಮಾಡುವಂಥ ಪರಿಸ್ಥಿತಿ ಇತ್ತು. ಈ ರೀತಿ ಮಾಡ್ಕೊಂಡು ಬಂದಿದ್ದೀವಿ. ಇಂಥ ಸ್ಥಿತಿಯಲ್ಲಿ ಇವತ್ತು ಜಾತಿ ಗಣತಿ ಪ್ರಾರಂಭ ಆಗಿದೆ. ಆದರೆ ಸರ್ಕಾರ ಇದರ ಬಗ್ಗೆ ಯೋಚನೆ ಮಾಡಬೇಕೋ ಬೇಡ? 101 ಜಾತಿಗಳು, 101 ಜಾತಿಗಳಂದ್ರೆ ಸುಮಾರು ಎಷ್ಟೋ ಲಕ್ಷಗಟ್ಟಲೆ ಮನೆಗಳು. ಅದಕ್ಕೆಲ್ಲ ಶಿಕ್ಷಕರನ್ನ ಒಂದು 400-500 ಜನ.